ಒಂದು ಮಾತು ಹೇಳ್ತೀನಿ ನಾನು.
ಏನ್ ಹೇಳ್ತೀರಿ ತಾಯಿ ಬಳಗಕ್ಕ?
ನಿಮ್ ಮನೆಗೆ ಬಂದಿರತಕ್ಕಂತ ಸ್ವಸ್ಥರಿಗೆ, ಇವ್ರು ಸ್ವಸ್ಥರಲ್ಲ, ನಮ್ಮ ಮನೆಗೆ ಬಂದಿರತಕ್ಕಂತ ಮಕ್ಕಳದರ ಅಂತೇಳಿ ಯಾರು ಭಾವಿಸಿ ನಡೀತಾರೆ ನೋಡೋ, ಅವ್ರ ಮನ್ಯಾಗ ಸಯತನ ಜಗಳ ಬರ್ಲತ್ತ ಸಬದ ಕೈ ಅಂತ ಹೇಳೋದ ನಾವು.
ಸ್ವಸ್ಥರಿಗೆ, ಹೌದಾ, ಬರಬರ ಐತಿ.
ಸ್ವಸ್ಥರಿಗೂ ಒಂದ್ ಮಾತೈತಿ.
ಏನ್ ಮಾತ್ರಿ?
ಈಕಿ ನಮ್ಮ ಅತ್ತೆ ಅಲ್ಲ, ಈಕಿ ನಮಗ ತಾಯಿ ಇದ್ದಂಗ ಅಂತೇಳಿ ಯಾರು ಭಾವಿಸಿ ನಡೀತಾರ ನೋಡು, ಅವರಿಗೂ ಕೂಡ ಒಂದು ಪುಣ್ಯದ ದಾರಿ ಸಿಗುತ್ತದ ಅಂತಕ್ಕಂಥದ್ದು ಮಾತು ಹೇಳಿ, ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ
ಹ್ಮ್. ಹೇಳಿ. ಹಾ ಹಾ
ಅಫ್ಜಲ್ಪುರ ಸಂಘದ ವತಿಯಿಂದ
ಹೌದು.
ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ,
ಹೌದಾ?
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ನಾಗು ಅಣ್ಣ.
ಏನ್ ಹೇಳ್ತ್ರಿ ಮಹಾತ್ಮರಂತವ್ರು?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದಾ?
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿ ಇಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ.
ಹೇಳಿ.
12ನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳುವ್ರಿಪ್ಪ.
ಹಿಂಗೆ ಯಾಕೆ ಹೇಳಿದ್ರಪ್ಪ?
ಮುಂದೆ ಕೇಳ್ರಪ್ಪ.
ಇದೇ ಮಾತು ಯಾಕೆ ಹೇಳಿದ್ರ ಅಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹಾ ಹಾ ಹಿಂಗಂದ್ರೆ ಹೆಂಗ್ರಿ?
ಗಿಡ ನೋಡಕ್ ಬಹಳ ದೊಡ್ಡದೈತಿ.
ಹೌದು, ಬಾಳ ಡಬ್ಬಿ ಬಡ್ಡಿ ದೊಡ್ಡದೈತಿ.
ಬಡ್ಡಿ ದೊಡ್ಡದೈತಿ.
ಹೌದು, ಟೆಕ್ಕ ಗಿಡಲಾಗ್ಯದ.
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ. ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಏನಿಲ್ಲ, ಕೊಯ್ಸಿ ಅದು ಏನೋ ಅಂತಾರಲ್ಲ, ಒಲಿಗೆ ಹಚ್ಬೇಕು ಕಿಡದು.
ಸಣ್ಣಗೆ ಕಡ್ದು ಒಲಿಗೆ ಹಚ್ಬೇಕಾಗ್ತದ.
ಹೌದಾ?
ಇನ್ನು ಹಸು ಇದ್ದು ಬಲವೇನು ಹಯನವಿಲ್ಲ ದನಕ.
ಹಿಂಗಂದ್ರೆ ಹೆಂಗ್ರಿ?
ಆಕಳ ನೋಡಕ್ ಬಹಳ ದೊಡ್ಡದದ.
ಬಾಳ ದೊಡ್ಡದೈತಿ.
ಕಿಲಾರಿ ಐತಿ.
ಹೊಡ ಹಿಂಗವ ನೆಟ್ಟಗ.
ಕೋಡ್ ನೋಡು ಸುದ್ದದವ್, ಬಾಲ ನೋಡು ಸುದ್ದದ, ಕಾಲ್ ನೋಡು ಸುದ್ದದವ್, ಬಾಯಾಗ ಹಲ್ಲ ಆಕಳು ಮಾತ್ರ ಹಿಂಡಲಾಗ್ಯಾದ.
ಸುದ್ದ ಅದಾವ. ಹೆಚ್ಚಾಗಿಲ್ಲ.
ಅಂತ ಆಕಳು ತಗೊಂಡು ಏನು ಮಾಡೋದೈತಿ?
ಅಂತ ಆಕಳ ಬ್ಯಾರಪ್ಪ ಅಂತದು.
ಬ್ಯಾಡ. ಇನ್ನು ರೂಪವಿದ್ದು ಬಲವೇನು ಗುಣವಿಲ್ಲ ದನಕ.
ಹಿಂಗಂದ್ರೆ ಹೆಂಗ್ರಿ?
ನೋಡಕ್ ಬಾಳ ಚಂದ ಕಾಣಿಸ್ಲಿಕತ್ತಾರ, ಚಲೋ ಕಾಣಿಸ್ಲಿಕತ್ತಾರ.
ಸಿನಿಮಾ ನಟಿ ಹಂಗ.
ಅವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ಏನ್ ಮಾಡ್ಲಕ್ ಬರ್ತದ್ರಿ ಅವ್ರಿಗೆ?
ಹೆಂಗ್ರಿ?
ನಾವ್ ಹೋಗೋ ಟೈಮ್ ಗಾಡಿಯಾಗ ಹೇಳ್ತೀವಿ ತೋರಿಲ್ಲ.
ಎಷ್ಟೋ ಮಂದಿ ದೇವರ ಗುಡಿಗೆ ಒಂದು ಹಣಿ ಹೊಡಿತಾರ, ಅವ್ರ ಮನಸ್ಸಿನೊಳಗೆ ಭಕ್ತಿ ಅನ್ನೋದು ಇರ್ಲಿ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ.
ಹೇಳ್ಯಾರಪ್ಪ, ಹೇಳ್ಯಾರ.
ಇರ್ಲಿ ಪುಣ್ಯಾತ್ಮರೇ.
ಇರ್ಲಿ.
ಇವತ್ತು ಎರಡು ಮೇಳಗಳನ್ನ ಕೂಡ್ಸಿರಿ.
ಹೌದಾ?
ಅವೆರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವ.
ಹೌದು, ಚಂದ ಹೊಂಟಾವ.
ನಾವು ಹೇಳುವಂತ ಮಾತ ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕು.
ಹೌದಾ?
ಹೆಂಗ?
ಹಾ, ಜನರ ಮನಸ್ಸಿನಾಗ ಮುಟ್ಟಿರ್ಬೇಕು.
ಮುಟ್ಟಂಗಿರ್ಬೇಕು.
ಹೌದಾ?
ಅದಕ್ಕೊಂದು ಮಾತು ಹೇಳೋದೈತಿ.
ಏನು ಮಾತ್ರಿ?
ಏನು ಮಾತಂತ ಕೇಳಿದ್ರ,
ಹಾ.
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ.
ಹೌದು.
ಆ ಗಂಡಸ ಮಗ ಹುಟ್ಟದ ಕೂಡಲೇ ತಂದಿದ್ದವ ತೀರ್ಕೊಂಡ.
ಹೌದು.
ತಾಯಿ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹೌದು ಹೌದು.
ಮಗ ಸಾಲಿ ಕಲ್ತು ಸಾಲಿ ಕಲ್ತು ಮುಂದ್ ಮಾಸ್ತರ್ ನೌಕರಿ ಮಾಡ್ಕೊಂಡ.
ಹೌದಾ?
ಯಾರು ಮಗ?
ಮಗ.
ಮಾಸ್ತರ್ ನೌಕರಿ ಮಾಡ್ಕೊಂಡ.
ಹಾ.
ಮಾಸ್ತರ್ ನೌಕರಿ ಮಾಡ್ಕೊಂಡ ಕೂಡಲೇ ತಾಯಿಗೆ ವಯಸ್ಸಾಗಿತ್ತು. ತಾಯಿ ವಿಚಾರ ಮಾಡ್ತಾಳ,
ಏನಂತ ವಿಚಾರ ಮಾಡಿದ್ರು ತಾಯಿ?
ನನಗಂತೂ ವಯಸ್ಸಾಗ್ಯದ, ನನ್ನ ಮಗನು ಮಾಸ್ತರ್ ಆಗ್ಯಾನ, ಅವನಿಗೆ ಒಂದು ಹೆಣ್ಣು ತೆಗೆದು ಲಗ್ನ ಮಾಡ್ಬೇಕಂತೇಳಿ ಒಂದು ಹೆಣ್ಣು ತೆಗೆದು
ಹೌದು. ಹಾ ಹಾ, ಲಗ್ನ ಮಾಡಿದ್ರು ಮಗನಿಗೆ.
ಮಗನಿಗೆ ಲಗ್ನ ಮಾಡಿದಳು.
ಹೌದು.
ಹಾ ಹಾ, ಅಷ್ಟೇ ಮುಗಿಸ್ತೀನಿ, ಒಂದ್ 5 ನಿಮಿಷನಾಗ ಮುಗಿಸ್ತೇನೆ ಅಷ್ಟೇ.
ಹೇಳಮ್ರಿ.
ಅಷ್ಟೇ ಹೇಳ್ತೀನಿ, 5 ನಿಮಿಷನಾಗ ಹೇಳ್ಬಿಡ್ತೀನಿ. ಆ ಮಾಸ್ತರ್ ತಾಯಿ ತಕ್ಕಿ ಲಗ್ನ ಮಾಡಿದಳು.
ಹೌದು.
ಮಾಸ್ತರ್ ಹೆಂಡತಿ ನಡ್ಲಿಕ್ಕ ಮನಿಗ್ ಹೊಂಟಿದಳು.
ಹೌದು, ಸಸಿ ಇದ್ದಕ್ಕಿ.
ಸೊಸಿ ಇದ್ದಕ್ಕಿ ಒಂದ್ ಕಾಲ ಒಳಗಿಟ್ಲು, ಒಂದ್ ಕಾಲ ಹೊರಗೆ ಇತ್ತು.
ಹೌದು. ಇತ್ತು.
ಸೊಸಿ ಹಿಂಗ ಹಿಂಗ ಮನ್ಯಾಗ ನೋಡಿದಳು.
ನೋಡಿ ಹಣಿಕೆ ಹಾಕಿ ನೋಡಿದಳು.
ನೋಡಿದಳು, ಮಾಮನ ಪೋಟು ಗುಂಟಕ್ಕಿತ್ತು.
ಹ್ಞೂ.
ಅದಕ್ಕೊಂದು ಹಾರ ಹಾಕಿದ್ರು.
ಹಾಕಿದ್ರು.
ಅದೇ ಪೋಟದ ತೆಳಗ ಅತ್ತಿ ಕೂತಿದಳು.
ಹೌದಾ? ಕುರ್ಚಿ ಹಾಕೊಂಡ್ ಕೂತಿಳ ಹತ್ತಿದ್ದಕ್ಕೆ.
ಆ ಸೊಸಿ ಅತ್ತಾಳ, ನಮ್ಮ ಅತ್ತಿ ಪೋಟು ಒಂದು ಮಾಮನ ಮಗಳಾಗಿದ್ದಿತ್ತಂದ್ರ ಭಾರಿ ಆಗ್ತಿತ್ತು ಅಂದಳು.
ಏನಂತ್ರಿ? ಹೌದಾ? ಚಲೋ ಆಗ್ತಿತ್ತು ಬಾರಿ.
ಇನ್ನ ನಗದು ಬಾಳ ಅದರಿ.
ಅಡಿ 18.
ಆ ಭಾರಿ ಆಗ್ತಿತ್ತು ಅಂತ ಹೇಳಿ ಆ ಮನ್ಯಾಗ ಎರಡು ಕಾಲಿಟ್ಟು ಒಳಗ ಬಂದ್ರು.
ಹಾ ಹಾ. ಬಂದು
ಆ ವಯಸ್ಸಾಗಿರ್ತಕ್ಕಂಥ ಅತ್ತಿ ಏನಾದ್ರೂ ಹೇಳಿದ್ರ ಅತ್ತಿ ಮಾತೆ ಕೇಳ್ತಿದ್ದಿಲ್ಲ.
ಕೇಳ್ತಿದ್ದಿಲ್ಲ.
ಅವಾಗ ಅತ್ತಿ ತಿಳ್ಕೊತಾಳ, ಇನ್ನ ಸೊಸಿ ಸಾಣದೈತಿ, ಇವತ್ತಲ್ಲ ನಾಳೆಗೆ ಶಾಣೆ ಆದಿತ್ತು ಅಂತ ಹೇಳಿ 1 ತಿಂಗಳು, 2 ತಿಂಗಳು, 3 ತಿಂಗಳು, 6 ತಿಂಗಳು ಹೋಯ್ತು, ಸೊಸಿ ಶಾಣೆನೇ ಆಲಿಲ್ಲ.
ಏನಂತ್ರಿ? ಸಣ್ಣದೈತಿ, ಹೇಳಿ
ಅತ್ತಿ ಮಾತು ಒಂದನ್ನು ಕೇಳಲಿಲ್ಲ.
ಕೇಳಿಲ್ಲ ಸಸಿ ಇದ್ದಕ್ಕೆ.
ಸೊಸಿ ಇದ್ದಕ್ಕಿ ಅತ್ತಿಗೆ ಸಿಟ್ಟು ಬತ್ತು.
ಹೌದು. ಸಿಟ್ಟು ಬಂತು, ಏನ್ ಮಾಡ್ರು?
ಒಂದ್ ದಿವ್ಸ ಕರಿತಾಳ ಸೊಸಿ, ಒಂದ್ ದಿವ್ಸ ಅಲ್ಲ, 2 ದಿವ್ಸ ಅಲ್ಲ, 6 ತಿಂಗಳಾಯ್ತು, ಒಂದು ದಿವ್ಸ ನನಗ ಒಂದು ಚರಿಗೆ ನೀರು ಕೊಟ್ಟಿಲ್ಲ.
ಏನಂತ? ಹೌದು. ಕೊಟ್ಟಿಲ್ಲ.
ಈ ಮನ್ಯಾಗ ನಡಿಬೇಕನ್ನೋದು ನಿನ್ನ ಮನಸ್ಸಾಯ್ತು ಏನಿಲ್ಲೋ?
ಏನಿಲ್ಲೋ? ಹಾ ಹಾ.
ಈ ಮನ್ಯಾಗ ನಾ ಹೇಳಿದ ಕೇಳಂಗಿತ್ತಂದ್ರೆ ಈ ಮನ್ಯಾಗಿರು, ನಾ ಹೇಳಿದ ಕೇಳಿ ಅಂದ್ರೆ ಸೀದಾ ನಿನ್ನ ತವ್ರ ಮನೆಗೆ ಹೋಗ್ಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದ್ರು ಆತಿದ್ದಕ್ಕಿ ಸೊಸಿಗೆ.
ಇರು. ಸಸಿಗೆ. ಹೌದಾ?
ದುಃಖ ಆಗ್ಲಕತ್ತು, ಅಳ್ಳಕತ್ತಳು ಸೊಸಿ ಇದ್ದಕ್ಕಿ.
ಸಸಿ ಇದ್ದಕ್ಕೆ. ಹೌದಾ?
ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬಂದಳು.
ಹಾ
ತವ್ರ ಮನೆಗೆ ಬಂದು ತಂದೆ ತೆಕ್ಕಿಗೆ ಬಿದ್ದು ಅಳ್ಳಕತ್ತಳು.
ಹಾ ಹಾ. ಏನಂತ ತಂದಿಗೆ?
ಆ ತಂದಿದ್ದವ್ ಡಾಕ್ಟರ್ ಇದ್ದ.
ಹಾ ಹಾ ಹಾ.
ಯಪ್ಪ, ನಮ್ಮ ಅತ್ತಿದ್ದಕ್ಕಿ ಒಂದು ಮಾತಂದಾಳ.
ಯಪ್ಪ, ಏನಂದಾಳ?
ಏನಂದಾಳ ಅಂತ ಕೇಳಿದ್ರ, ಆ ಮನ್ಯಾಗ ಅಕ್ಕಿ ಹೇಳಿದ ಕೇಳಂಗಿತ್ತಂದ್ರೆ ಆ ಮನ್ಯಾಗ ಇರುವ ಅಂತ ಹೇಳ್ಯಾಳ.
ಹ್ಮ್. ಹೌದಾ?
ಅಕ್ಕಿ ಹೇಳಿದ ಕೇಳಂದ್ರೆ ಸೀದಾ ನಿನ್ನ ತವ್ರ ಮನೆಗೆ ಹೋಗತ್ ಹೇಳ, ನನ್ನ ಗಂಡಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂತ ಹೇಳಕತ್ತಾಳ.
ಅತ್ತಿ ಇದ್ದಾಕಿ.
ನಾ ಹ್ಯಾಂಗ ಮಾಡ್ಲಿ ಅಪ್ಪ ಅಂದ ಕೂಡಲೇನೆ ಅವಾಗ ತಂದಿದ್ದಾವ ಹೇಳ್ತಾನ, ನನ್ನ ಮಗಳು ಇನ್ನ ಶಾಣೆ ಆದಂಗ ಕಾಣಿಸಿಲ್ಲ ಇದು.
ಏನಂತ್ರಿ? ಇನ್ನ ಹುಚ್ಚಿನೇ ಅದ ಇದು ಮಗಳು.
ಅವ್ರು ಒಮ್ಮೆ ನಿರ್ಧಾರ ಹೆಂಗ ತಗೋತಾರ?
ಹೆಂಗ ತಗೋತಾರ ಅವರು?
ನನ್ನ ಮಗಳಿಗೆ ಶಾಣೆ ಮಾಡ್ಬೇಕಂತೇಳಿ ತಂದಿದ್ದವ ಮಗಳ ಮಾತಿ ಕೇಳತ್ತಾನ.
ತಂದಿದ್ದಾವ ಏನು ಮಾಡ್ದ? ಏನಂತ್ರಿ?
ಯವ್ವ, ಯಾಕೆ ಇಂಥ ಪರಿಸ್ಥಿತಿ ಬಂದದ ಕೂಡಲೇ ನಮ್ಮ ಅತ್ತಿಗೆ ನಾವು ಒಂದು ದಿವಸ ಒಂದ್ ಸರಿಗೆ ನೀರ್ ಎತ್ತು ಕೊಟ್ಟಿಲ್ಲ, ಏನು ಹೇಳಿದ್ರಕ್ಕೆ ಮಾತು ಕೇಳಿಲ್ಲ, ಯಪ್ಪ ನೀ ಹೆಂಗಿದ್ರು ಡಾಕ್ಟರ್ ಇದ್ದಿದಿ, ನಮ್ಮ ಅತ್ತಿಗೆ ಒಂದು ಸಾಯ ಇಂಜೆಕ್ಷನ್ ಕೊಡು ಅಂತ ಹೇಳಿದಳು.
ಯವ್ವ, ಕೊಟ್ಟಿಲ್ಲ, ಕೇಳಿಲ್ಲ. ಹೌದಾ? ಸತ್ ಹೋಲಿಗೆ ಹೌದಾ?
ಹೋಲಿ ಅಂತ ಹೇಳಿದಳು. ಅವಾಗ ತಂದೆ ವಿಚಾರ ಮಾಡ್ತಾನ.
ಏನ್ ವಿಚಾರ ಮಾಡ್ದ ತಂದಿ?
ತಂಗಿ, ನಾ ಡಾಕ್ಟರ್ ಇದ್ದೇನೆ, ಸಯ್ಯ ಇಂಜೆಕ್ಷನ್ ಕೊಟ್ಟಂದ್ರ ಮುದಿಕ್ ಒಂದೇ ದಿನ ಸಾಯ್ತದ.
ತಂಗಿ, ಹ್ಮ್ ಹ್ಮ್ ಹ್ಮ್
ಆ ಸತ್ಯದ ನನ್ನ ಮ್ಯಾಗ ಬರ್ತದ, ನಿನ್ನ ಮ್ಯಾಗ ಬರ್ತದ, ನಾಳೆಗಿಬ್ರು ನಾವು ಜೈಲು ಶಿಕ್ಷೆ ಅನುಭವಿಸ್ಬೇಕಾಗ್ತದ.
ಬರ್ತದ. ಹೌದಾ?
ಹಂಗ ಮಾಡೋದು ಬೇಡ, ನಿಮ್ಮ ಅತ್ತಿಗೆ ಕೊಲ್ಲೂನು.
ಬೇಡ. ಕೊಲ್ಲೂನು
ಹ್ಯಾಂಗ ಕೊಲ್ಲೂನು ಅಂತ ಕೇಳಿದ್ರ, 30 ಗೋಳಿ ಕೊಡ್ತೀನಿ,
ಹೆಂಗ? ಒಂದ್ ತಿಂಗಳ ಗೋಲಿ, ಹೌದಾ?
ಒಂದು ತಿಂಗಳು ಗೋಳಿ ಕೊಡ್ತೀನಿ. ದಿನ ಒಂದು ಹಾಲಾಗ ಹಾಕಿ ಮುದುಕಿಗೆ ಕುಡಿಸಿ, ಆ ಮುದುಕಿ ಮಲ್ಕೊಳ್ಳುವಂತ ಟೈಮ್ನ್ಯಾಗ ಆ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತು ಅಂದ್ರೆ ಮುದುಕಿ ದೌಡ್ ಸಾಯ್ತದ ಅಂತ ಹೇಳ್ದ.
ಮರಿಗೆ ಮರಿಗೆ ಸಾಯ್ತದ ಮುದುಕಿ ಅಂತ ಹೇಳಿ ತಂದೆ ಹೇಳಿದ್ರು.
ಹೇಳಿ ಇನ್ನೊಂದು ಮಾತು ಹೇಳ್ತಾನ.
ಏನಂತ್ರಿ?
ತಂಗಿ, ಎಷ್ಟು ದಿವಸ ಮಾಡ್ದಂಗ ಮಾಡಂಗಿಲ್ಲ, ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾಳ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ
ಮಾಡಂಗಿಲ್ಲ. ಮಾಡಿದ್ರೆ ಸಾಯ್ತಾಳ.
ಮಾಡಿದ್ರೆ ಸಾಯ್ತಾಳ ಮುದುಕಿಲ್ಲ ಅಂದ್ರೆ ಸಾಯಲ್ಲ ಅಂತ ಹೇಳ್ದ.
ಹೌದಾ?
ಯಪ್ಪ ಮುದುಕಿ ವ್ಯವಸ್ಥೆ ಮಾಡ್ತೀನಿ ಅಂದಳು.
ಮಾಡ್ತೀನಿ.
ಮನೆಗೆ ತಿರುಗಿ ಗಂಡನ ಮನೆಗೆ ಬಂದಳು, ಗೋಲಿ ತಗೊಂಡು.
ಗೋಲಿ ತಗೊಂಡು. ಹೌದಾ?
ಗಂಡನ ಮನೆಗೆ ಬಂದು ಎಲ್ಲಿ ಅತ್ತಿ ಕುಂದಿರ್ತಾಳ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ ಎಲ್ಲ ನಡೀತು.
ಚಂದ ನಡೀತೆ ಅತ್ತಿ ಸೊಸಿದು.
ಅತ್ತಿಗೆ ಮಲ್ಕೊಳ್ಳುವಂತ ಟೈಮ್ನಾಗ ಹಾಲಾಗ ಒಂದು ಗೋಳಿ ಹಾಕಿ ಕುಡಿಸಿ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಲ್ಕತ್ತಳು.
ಸೊಸಿ ಇದ್ದಾಕಿ.
ಸೊಸಿ ದಕ್ಕಿ ಅತ್ತಿ ಮನಸ್ಸು ಫರಾಕಾಯ್ತು.
ಹಾ ಹಾ ಹೌದಾ?
ನನ್ನ ಸೊಸಿನ ಶಾಣೆ ಆಯ್ತು, ಇನ್ನು ಸಂಸಾರ ನಮ್ದು ಸುದ್ದಿಗೆ ಬಿದ್ದಂತ ಹೇಳಿ ಅತ್ತಿ ಮನಸ್ಸು ಫರಾಕಾಯ್ತು.
ಹಾ ಹಾ ಹೌದು.
10 ದಿವಸ ಆಗಿತ್ತು.
ಹಾ.
ಮುದುಕಿ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ರೇಷ್ಮೆ ಸೀರೆ ತಗೊಂಡು ಕೈಯಾಗ ತಗೊಂಡು ಸೊಸಿ ಕೈಯಾಗ ಕೊಟ್ಟು ಹೇಳ್ತಾಳ, ಯವ್ವ ನನಗ ವಯಸ್ಸಾಗ್ಯದ, ನೀ ಸಣ್ಣಕ್ಕೆದಿ, ಎಲ್ಲಾರು ಹೋತಿ ಬರ್ತಿ, ಇವು ಎಲ್ಲಾರ ಹೋದಲ್ಲಿ ಇವ್ರು ರೇಷ್ಮೆ ಸೀರೆ ಉಟ್ಕೊಂಡು ಹೋಗತ್ತೇಳಿ ಆ ಸೊಸಿ ಕೈಯಾಗ ಕೊಟ್ಟುಕೊಳ್ಳಿನಿ.
ಏನಂತಾಳ ಅತ್ತಿ? ವಯಸ್ಸಾಗ್ಯದ, ಹ್ಮ್
ಸೊಸಿ ಮನಸ್ಸು ಸ್ವಲ್ಪ ಫರಕಾಯ್ತು.
ಹ್ಮ್ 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 ಆಯ್ತು.
ಮತ್ತ 10 ದಿವಸ ಆಯ್ತು. 10 ದಿವಸ ಹೋದ್ಕೊಳ್ಳೇನೆ ಮುದುಕಿ ಮತ್ತೆ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ಬೆಳ್ಳಿ ಬಂಗಾರ ತಗೊಂಡು ಬಂದು ಸೊಸಿ ಕೈಯಾಗ ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ, ಇವತ್ತು ಇಲ್ಲಿ ನಾಳೆಗೆ ನಾ ಮಣ್ಣಾಗ ಕುಣ್ಯಾಗ, ನನಗ್ ವಯಸ್ಸಾಗ್ಯದ, ನಾ ಎಲ್ಲಿ ಹೋಗಕ್ಕೆಲ್ಲ ಬರಕ್ಕೆಲ್ಲ, ಇನ್ನ ನೀ ಸಣ್ಣಕ್ಕೆದಿ, ಹೋಗ್ತಿ ಬರ್ತಿ, ಎಲ್ಲೆಡೆ ಹೋದೆ ಅಂದ್ರೆ ಇವು ಬೆಳ್ಳಿ ಬಂಗಾರ ಮೈ ಮ್ಯಾಗ ಹಾಕೊಂಡು ಹೋಗತ್ತಳಿ ಆ ಸೊಸಿ ಕೈಯ ಕೊಟ್ಟುಕೊಳ್ಳಿನಿ.
ಹೋಗಿ ಏನಂತಾಳ ಅತ್ತಿ? ಕುಣ್ಯಾಗ ಹೌದ. ಹೌದ. ಸಣ್ಣ ಜೀವ ಐತಿ,
ಸೊಸಿ ಮನಸ್ಸು ಅರ್ಧ ಫರಕ್ ಆಯ್ತು.
ಹೌದಾ? ಹಾರಾಡ್ಲಕತ್ತು ಮನಸ್ಸ.
ಹಾರಾಡ್ಲಕತ್ತು.
ಹೌದಾ?
ನಮ್ಮ ಅತ್ತಿ ಒಳ್ಳೆಕಿನೇ ಅದಾಳಲ್ಲ, ನಾನೇ ತಪ್ಪು ತಿಳ್ಕೊಂಡಿದ್ದಲ್ಲ, ಇಂಥ ಕಾಲದೊಳಗ ನಮ್ಮ ಅತ್ತಿಗೆ ನಾ ಆ ಪ್ರೀತಿಯಿಂದ ನೋಡ್ಕೋಬೇಕಾಗಿತ್ತು ಅಂತೇಳಿ ಈಕೆ ಸಣ್ಣಾಗಿ ಮರಗಲಕತ್ತಳು.
ಹ್ಮ್ ಹ್ಮ್ ಹೌದಾ? ಸಸಿ ಇದ್ದಾಕಿ.
ಸೊಸಿ ಇದ್ದಾಕಿ.
ಹೌದು.
ಮತ್ತು 9 ದಿವಸ ಆಯ್ತು, 29 ದಿವಸ ಆಯ್ತು.
ಆಯ್ತು.
ಆ ಅತ್ತಿದ್ದಕ್ಕೆ ಏನ್ ಮಾಡ್ದ ಕೇಳಿದ್ರ, ಎಲ್ಲ ಆಸ್ತಿ ಸೊಸಿ ಹೆಸರಿಗೆ ಮಾಡಿದಳು.
ಏನ್ ಮಾಡಿದ್ರು? ಹೌದಾ?
ಸೊಸಿ ಹೆಸರಿಗೆ ಮಾಡಿ ಆಸ್ತಿ ಪತ್ರ ಸೊಸಿ ಕೈಯ ಕೊಟ್ಟು ಹೇಳ್ತಾಳ.
ಏನಂತಳ ಅತ್ತಿ?
ಸೊಸಿ ಮುದ್ದ ಇವತ್ತು ಇಲ್ಲಿ, ನಾಳೆಗೆ ನಮ್ಮ ಮಣ್ಣಾಗ.
ಹೌದಾ?
ಈ ಮನೆಗೆ ನೀ ಸೊಸಿ ಅಟ್ಟೆ ಅಲ್ಲ, ನನ್ನ ಮಗಳಿದ್ದಂಗ, ನನ್ನ ಮಗಳಕ್ಕಿಂತ ಹೆಚ್ಚಿನ ಕೆದ್ದ ಇದ್ದಂಗ ನೀನೇ ಇವತ್ತು ನನ್ನ ಮಗಳು ಅಂತ ಹೇಳಿ ಎಲ್ಲ ಆಸ್ತಿ ಪತ್ರ ನಿನ್ನ ಹೆಸರಿಗೆ ಮಾಡಿನ ಅಂತ ಹೇಳಿದಳು.
ಹಾ. ಹೌದಾ?
ಹೇಳಿದ ಕೂಡಲಿನ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೇಳಕತ್ತು.
ಒಂದೇ ದಿವಸನ್ಯಾಗ ಒಂದೇ ಗೋಳಿ ನುಂಗಿದ್ರ ನಮ್ಮ ಅತ್ತೆ ಸಾಯ್ತಾಳ.
ಸಾಯ್ತಾಳ.
ನನಗರೆ ಮಗಳ ಅಂತೇಳಿ ಕರ್ಲಿಕತ್ತಾಳ.
ಹೌದಾ?
ಈಕಿ ಅತ್ತೆಲ್ಲ ನನ್ನ ತಾಯಿ ಕಿತ್ತ ಹೆಚ್ಚಿನ ಕೆದಾಳ.
ಅದಾಳ.
ಈಕಿ ಸತ್ರ ನಾಯಿ ದೇರ ಏನ್ ಮಾಡ್ಲಿ?
ಏನ್ ಮಾಡಿ?
ಏನ್ ಮಾಡ್ಲಿ ಅಂತೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಾಡಿ ಓಡ್ಕೋತ ತವ್ರ ಮನೆಗೆ ಬಂದಳು.
ಅಪ್ಪನ ಬಲಿ.
ಅಪ್ಪನ ಬಲಿ.
ಹೌದು.
ಅಪ್ಪ ಅಂತೇಳಿ ಮತ್ತೆ ತೆಕ್ಕಿಗೆ ಬಿದ್ದಳಕತ್ತಳು.
ಹಾ ಹಾ.
ಅವಾಗ ತಂದ್ ಹೇಳ್ತಾನ, ಯವ್ವ ಅಳಬ್ಯಾಡ, ಒಂದೇ ದಿವಸದಾಗ ಮುದುಕಿ ಸಾಯ್ತದ.
ಏನಂತ? ಹೌದು.
ಇನ್ ಮ್ಯಾಗ ನೀ ಸಂತೋಷವಾಗಿ ಇರ್ಬಹುದು ಅಂತ ಹೇಳ್ದ.
ಅಪ್ಪಿದ್ದವ.
ಅಪ್ಪಿದ್ದವ. ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸಾಯ್ಬೇಡ ಅಂತ ಹೇಳಕತ್ತಳು.
ಏನಂತ? ಹಾ, ಇದು ಹೆಂಗ್ರಿ?
ಇದೇ ಹಂಗ ತಂಗಿ ಸಾಯ್ಬೇಕಂತೇಳಿ ಗೋಳಿ ತಗೊಂಡು ಹೋಗಿದಿ, 29 ಗೋಳಿ ನುಗ್ಗಿಸಿದಿ, ಒಂದೇ ಗೋಳಿ ನುಂಗುತ್ತಂದ್ರ ಮುದುಕಿ ಸಾಯ್ತದ, ನಾ ಹೆಂಗ್ ಮಾಡ್ಲಿ ಅಂತ ಹೇಳ್ದ.
ಹೋಗಿದೆ. ನುಗ್ಗಿಸಿದೆ. ಹಾ.
ಯಪ್ಪ ನಮ್ಮ ಅತ್ತಿ ಸಾಯೋದು ನಾ ನೋಡಂಗಿಲ್ಲ, ನಾ ಅತ್ತಿ ನಮ್ಮ ಅತ್ತಿ ಸತ್ರ ಅಂದ್ರೆ ಇದೇ ಮನ್ಯಾಗ ನಾ ಉರ್ಲ್ ಹಾಕೊಂಡು ಸಾಯ್ತೀನಲ್ಲ ಕತ್ತಳ ಮಗಳು.
ಸಸಿ ಇದ್ದಾಕಿ.
ಸೊಸಿ ಇದ್ದಾಕಿ.
ಹೌದಾ?
ಯಾಕ ಮಗಳ ತಂದ ಕೂಡಲೇನೆ ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಒಂದು ಮಾತು ಕರ್ದಾಳ.
ಏನಂತ? ಏನಂತ?
ಆ ಮನೆಗ್ ನಾ ಸೊಸಿ ಅಟ್ಟಿ ಅಲ್ಲ, ನನ್ನ ಮಗಳ ಅಂತೇಳಿ ನನ್ನ ಬಾಯಿ ತುಂಬ ನಮ್ಮ ಅತ್ತಿ ಈ ಮಾತು ಕರ್ದಾಳ. ಅಂತ ಅತ್ತಿ ಕಳ್ಕೊಂಡು ನಾ ಈ ಭೂಮಿ ಮೇಲೆ ಹೆಂಗ ಜೀವನ ಮಾಡ್ಲಿ?
ಹೌದಾ?
ಯಪ್ಪ ನಮ್ಮ ಅತ್ತಿ ಸಾಯೋದ ನಾ ನೋಡಂಗಿಲ್ಲ ಅಂತ ಹಗ್ಗ ನಾ ಉರ್ಲ್ ಹಾಕೊಂಡು ಮಗಳು.
ಹೌದಾ?
ಅವಾಗ ಮಗಳಿಗೆ ತನ, ಯವ್ವ ಹಂಗೇನು ಆಗೋದಿಲ್ಲ, ನೀ ಸಾಯ್ಬೇಡ, ನೀ ಮತ್ತಿನ ಸಾಯಲ್ಲ ಬಾ ಅಂತ ಹೇಳ್ದ.
ಏನಂತ? ಯವ್ವ ಹಂಗ ಆಗಾಗಿಲ್ಲ, ಸಾಯ್ಬೇಡ, ಹಾ ಹಾ ಹಾ.
ಹೆಂಗಪ್ಪ ಒಂದೇ ಗೋಳಿ ನುಂಗಿದ್ರ ನಮ್ಮ ಅತ್ತಿ ಸಾಯ್ತಾಳ, ಹೆಂಗ ಮಾಡ್ಲಿಯಪ್ಪ ಅಂದ ಕೂಡಲೇ ಅವಾಗ ಅಪ್ಪಿದ್ದ ಹೇಳ್ತಾನ, ಹುಚ್ಚಿ ನಿಮ್ಮ ಅತ್ತಿಗೆ ನಾ ಸಾಯ ಗೋಳಿ ಕೊಟ್ಟಿಲ್ಲ, ಟಾಣಿಕ್ ಗೋಳಿ ಕೊಟ್ಟಿನಂದತ್ತಾವ.
ಹ್ಮ್. ಏನಂತ? ಹೌದಾ?
ಯಾಕ ಗೋಳಿ ಕೊಟ್ಟಿನ ಅಂತ ಕೇಳಿದ್ರ, ನಿನ್ನ ಮನಸ್ಸು ಪರಿವರ್ತನೆ ಮಾಡ್ಬೇಕಾಗಿತ್ತು, ನಿನಗ ದಾರಿಗೆ ತರಬೇಕಂತ ಹೇಳಿ ನಿನಗೆ ಇಷ್ಟೆಲ್ಲ ಪ್ಲಾನ್ ಮಾಡಿನವ, ನೀ ಹ್ಯಾಂಗಿರ್ತಿ ನೋಡು, ಆ ಮನಿ ಹಂಗಿರ್ತದ.
ಯಾಕ? ಹೇಳಿ ಹೌದು. ಹ್ಮ್. ನೀ ಬಿ ತಾಯಿ ಅಂತ ನಡ್ಕೊಂಡ್ರ
ಅಕ್ಕಿ ಮಗಳ ಅಂತೇಳಿ ನಡೀತಾಳ, ಖರೆ ನೀ ತಾಯಿ ತರ ನೋಡ್ಕೊಂಡಿಲ್ಲ ನಿಮ್ಮ ಅತ್ತಿಗೆ, ಅದಕ್ಕ ನಿನಗ ಅತ್ತಿ ತರ ಆಕಿ ಕಾಳಕತ್ತಿದಳು. ಈಗೆಲ್ಲ ನಿಂದು ಪರಿಹಾರ ಆಯ್ತು.
ಹೌದಾ?
ಇನ್ ಮ್ಯಾಗರ ಚಂದ ಮಾಡ್ಕೊಂಡು ತಿನ್ನು ಅಂತ ಹೇಳಿದ ಕೂಡ್ಲೇನೆ, ಯಾಕಾಗಲ್ಲಪ್ಪ ಅಂತೇಳಿ ಅಪ್ಪನ ಪಾದಿಗೆ ನಮಸ್ಕಾರ ಮಾಡಿ ಮತ್ತ ಅತ್ತಿ ಕಾಲ ಒತ್ತಲಕ್ಕ ಗಂಡನ ಮನೆಗೆ ಬಂದಳತ್ತ.
ಬಂದಳು.
ಅದಕ್ಕೆ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ತಾಯಿ ಬಳಗದವರು ಸ್ವಲ್ಪ ಕೂಡಿರಿ, ಇಲ್ಲ ಅನ್ನೋದಿಲ್ಲ.
ಹೌದು.
ಒಂದು ಮಾತು ಹೇಳ್ತೀನಿ ನಾನು.
ಏನ್ ಹೇಳ್ತೀರಿ ತಾಯಿ ಬಳಗಕ್ಕ?
ನಿಮ್ ಮನೆಗೆ ಬಂದಿರತಕ್ಕಂತ ಸ್ವಸ್ಥರಿಗೆ, ಇವರು ಸ್ವಸ್ಥರಲ್ಲ, ನಮ್ಮ ಮನೆಗೆ ಬಂದಿರತಕ್ಕಂತ ಮಕ್ಕಳದರ ಅಂತೇಳಿ ಯಾರು ಭಾವಿಸಿ ನಡೀತಾರೆ ನೋಡು, ಅವ್ರ ಮನ್ಯಾಗ ಸಯತನ ಜಗಳ ಬರ್ಲತ್ತ ಸಬದ ಕೈ ಅಂತ ಹೇಳೋದ ನಾವು.
ಸ್ವಸ್ಥರಿಗೆ. ಹೌದಾ? ಬರಬರಿ ಐತಿ.
ಸ್ವಸ್ಥರಿಗೆ ಒಂದು ಮಾತೈತಿ.
ಏನ್ ಮಾತ್ರಿ?
ಈಕಿ ನಮ್ಮ ಅತ್ತೆ ಅಲ್ಲ, ಈಕಿ ನಮಗ ತಾಯಿ ಇದ್ದಂಗ ಅಂತೇಳಿ ಯಾರು ಭಾವಿಸಿ ನಡೀತಾರ ನೋಡು, ಅವರಿಗೂ ಕೂಡ ಒಂದು ಪುಣ್ಯದ ದಾರಿ ಸಿಗುತ್ತದ ಅಂತಕ್ಕಂಥದ್ದು ಮಾತು ಹೇಳಿ, ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಮಾಸ್ತರ್ ಅವ್ರಿಗೆ ಪಾಳಿ ಹೋಗ್ತದ.
ಹೇಳಿ. ಹಾ, ಹಾ. ಹೌದು.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಹೌದು, ಹೌದು.